ಬಿಳಿ ಗಡ್ಡವನ್ನ ಕಪ್ಪಾಗಿಸಲು ಮಾರುಕಟ್ಟೆಯಲ್ಲಿ ಹಲವಾರು ಉತ್ಪನ್ನಗಳು ಲಭ್ಯವಿದ್ರೂ ಕೂಡ ಕೆಲವು ಮನೆಮದ್ದುಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ನಿಮ್ಮ ಬಿಳಿ ಗಡ್ಡವನ್ನ ಮತ್ತೆ ಕಪ್ಪಾಗಿಸಬಹುದು ನೋಡಿ. ಹೌದು, ಪ್ರತಿ ಪುರುಷರು ಕಪ್ಪಗಿನ ದಪ್ಪ ಗಡ್ಡವನ್ನ ಬಯಸ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ವಯಸ್ಕರಿಗಿಂತ ಯುವಕರಲ್ಲೇ ಗಡ್ಡ ಬೆಳ್ಳಗಾಗುವುದು ಹೆಚ್ಚಾಗಿ ಕಂಡುಬರುತ್ತಿದೆ. ಆದ್ದರಿಂದ ಈ ಸಿಂಪಲ್ ಮನೆಮದ್ದುಗಳನ್ನು ಟ್ರೈ ಮಾಡುವ ಮೂಲಕ ನಿಮ್ಮ ಬಿಳಿ ಗಡ್ಡವನ್ನು ನೈಸರ್ಗಿಕವಾಗಿ ಕಪ್ಪಾಗಿಸಿಕೊಳ್ಳಿ. ಹಾಗಾದರೆ ಬನ್ನಿ ಆ ಒಂದು ಮನೆಮದ್ದುಗಳು ಯಾವುವು ಅಂತ ನೋಡೋಣ. ಮೊದಲಿಗೆ ಮಾನಸಿಕ ಆರೋಗ್ಯ. ಹೌದು, ಮಾನಸಿಕ ಆರೋಗ್ಯ ಅಂದರೆ ಒತ್ತಡವನ್ನು ಕಡಿಮೆ ಮಾಡಲು ಧ್ಯಾನ ಮತ್ತು ಯೋಗದ ಸಹಾಯವನ್ನ ತೆಗೆದುಕೊಳ್ಳಿ. ಕೂದಲು ಅಕಾಲಿಕವಾಗಿ ಬಿಳಿಯಾಗುವುದಕ್ಕೆ ಒತ್ತಡವೂ ಕೂಡ ಒಂದು ಪ್ರಮುಖ ಕಾರಣ. ಸಾಕಷ್ಟು ನೀರು ಕುಡಿಯಿರಿ ಮತ್ತು ನಿಮ್ಮ ಗಡ್ಡಕ್ಕೆ ಹಾನಿ ಮಾಡುವಂತಹ ರಾಸಾಯನಿಕ ಆಧಾರಿತ ಕೂದಲು ಉತ್ಪನ್ನಗಳನ್ನು ಬಳಸೋದನ್ನು ತಪ್ಪಿಸಿ. ಇನ್ನು ಮತ್ತೊಂದು ಮನೆಮದ್ದನ್ನು ನೋಡೋದಾದ್ರೆ ತೆಂಗಿನ ಎಣ್ಣೆ ಮತ್ತು ನಿಂಬೆ ಎಲೆ. ತೆಂಗಿನ ಎಣ್ಣೆ ಮತ್ತು ನಿಂಬೆ ಎಲೆಗಳ ಮಿಶ್ರಣ ಪರಿಣಾಮಕಾರಿಯಾಗಿ ಪರಿಹಾರವಾಗಲಿದೆ. ನಿಂಬೆ ಎಲೆಗಳು ವಿಟಮಿನ್ ಮತ್ತು ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿವೆ. ಇದು ಕೂದಲಿನ ಬಣ್ಣವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತೆ. ಇನ್ನು ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಬಿಸಿ ಮಾಡಿ ಮತ್ತು ಅದಕ್ಕೆ ಒಂದು ಹಿಡಿ ಸಿಹಿ ನಿಂಬೆ ಎಲೆಗಳನ್ನು ಸೇರಿಸಿ. ಮಿಶ್ರಣವನ್ನು ತಣ್ಣಗಾಗಲು ಬಿಡಿ. ನಂತರ ಅದನ್ನು ನಿಮ್ಮ ಗಡ್ಡಕ್ಕೆ ಅನ್ವಯಿಸಿ ಮತ್ತು ತೊಳೆಯುವ ಮೊದಲು ಕನಿಷ್ಠ ಮೂವತ್ತು ನಿಮಿಷಗಳ ಕಾಲ ಅದನ್ನು ಹಾಗೆ ಬಿಡಿ. ಆಗ ನೋಡಿ, ಪರಿಣಾಮಕಾರಿಯಾಗಿ ಅದು ನಿಮಗೆ ಉಪಯೋಗವಾಗಿರುತ್ತೆ. ಇನ್ನು ಮತ್ತೊಂದು ಮನೆಮದ್ದನ್ನು ನೋಡೋದಾದ್ರೆ ನೆಲ್ಲಿಕಾಯಿಯ ಪುಡಿ. ಹೌದು, ಕೂದಲನ್ನು ಕಪ್ಪಾಗಿಸಲು ಅದರ ಗುಣಲಕ್ಷಣಗಳಿಗೆ ಹೆಸರುವಾಸಿಯಾದ ಮತ್ತೊಂದು ನೈಸರ್ಗಿಕ ಪರಿಹಾರವಾಗಿದೆ ಇದು. ನೀವು ನಲ್ಲಿಕಾಯಿಯ ಪುಡಿಯನ್ನ ನೀರಿನೊಂದಿಗೆ ಬೆರೆಸಿ ಪೇಸ್ಟ್ ತಯಾರಿಸಿ ಮತ್ತು ಅದನ್ನು ನಿಮ್ಮ ಗಡ್ಡಕ್ಕೆ ಹಚ್ಚಿ. ಸಂಪೂರ್ಣವಾಗಿ ತೊಳೆಯುವ ಮೊದಲು ಮೂವತ್ತು ನಿಮಿಷಗಳ ಕಾಲ ಅದನ್ನು ಹಾಗೆ ಬಿಟ್ಟು ಆ ನಂತರ ತೊಳೆಯಿರಿ. ಇನ್ನು ಮತ್ತೊಂದು ಮನೆಮದ್ದನ್ನು ನೋಡೋದಾದ್ರೆ ವಿಟಮಿನ್ ಬಿ ಟ್ವೆಲ್. ಹೌದು, ಸರಿಯಾದ ಆಹಾರ ಕ್ರಮಗಳ ಮೂಲಕವೂ ಕೂಡ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬಹುದು. ಆದ್ದರಿಂದ ವಿಟಮಿನ್ ಬಿ ಟ್ವೆಲ್, ಕಬ್ಬಿಣ ಮತ್ತು ಸತುವಿನಂತಹ ಪೋಷಕಾಂಶಗಳನ್ನು ಹೊಂದಿರುವಂತಹ ಆಹಾರವನ್ನು ಸೇವಿಸೋದು ಬಹಳ ಮುಖ್ಯ. ಇದು ನಿಮ್ಮ ಗಡ್ಡದ ಬಣ್ಣ ಮತ್ತು ಬೆಳವಣಿಗೆಯಲ್ಲಿ ದೊಡ್ಡ ಪಾತ್ರವನ್ನು ವಹಿಸುತ್ತದೆ. ಹಾಗಾಗಿ ನೀವು ಕೂಡ ಈ ಒಂದು ಮನೆಮದ್ದುಗಳನ್ನು ಒಮ್ಮೆ ಟ್ರೈ ಮಾಡಿ ನೋಡಿ.